ತಾಲೂಕಿನ ಸುಮಾರು 250ಕ್ಕೂ ಹೆಚ್ಚು ಪಿಯುಸಿ ವಿದ್ಯಾರ್ಥಿಗಳು ಮಂಗಳವಾರ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೀತಾ ಇರೋ ವಿಧಾನಮಂಡಲ ಚಳಿಗಾಲದ ಅಧಿವೇಶನವನ್ನು ವೀಕ್ಷಿಸಿದರು. ಈ ಮೂಲಕ ಕಲಾಪದ ಬಗ್ಗೆ ವಿಶೇಷ ಜ್ಞಾನ ಪಡೆದರು. ವಿದ್ಯಾರ್ಥಿಗಳು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೊಂದಿಗೆ ಸಂವಾದವನ್ನು ನಡೆಸಿದರು. ಸೊರಬ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದಂತಹ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ವಿಶೇಷ ಆಹ್ವಾನದ ಮೇರೆಗೆ ಸೊರಬ ತಾಲೂಕಿನ ಸಿರುವಂತೆ, ಸೊರಬ, ಉಳುವೆ ಹಾಗೂ ಆನವಟ್ಟಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ 350ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಉಪನ್ಯಾಸಕರೊಂದಿಗೆ ವಿಶೇಷ ಬಸ್ನಲ್ಲಿ ಬೆಳಗಾವಿಗೆ ಹೋಗಿದ್ರು. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಅಲ್ಲಿ ಸಹ ಹಲವು ಕ್ಷೇತ್ರಗಳನ್ನ, ಸ್ಥಳಗಳನ್ನ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿದರು. ಸುವರ್ಣ ವಿಧಾನಸೌಧದಲ್ಲಿ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಸಚಿವ ಮಧು ಬಂಗಾರಪ್ಪ ಅವರನ್ನ ಭೇಟಿ ಮಾಡಿದರು. ಅಧಿವೇಶನದ ಕಲಾಪ ವೀಕ್ಷಣೆ ಜೊತೆಗೆ ಶಿಕ್ಷಣ ಸಚಿವರೊಂದಿಗೆ ವಿಶೇಷ ಸಂವಾದ ಕಾರ್ಯಕ್ರಮಕ್ಕಾಗಿಯೇ ವಿದ್ಯಾರ್ಥಿಗಳನ್ನು ಅಲ್ಲಿಗೆ ಆಹ್ವಾನಿಸಲಾಗಿತ್ತು. ಬೆಳಗ್ಗೆ ಕಲಾಪ ಆರಂಭ ಆಗ್ತಾ ಇದ್ದಂತೆ ವಿದ್ಯಾರ್ಥಿಗಳು ಮೊದಲು ವಿಧಾನಮಂಡಲದ ವಿಧಾನಸಭೆಯ ಕಲಾಪವನ್ನು ವೀಕ್ಷಣೆ ಮಾಡಿದರು. ಬಳಿಕ ವಿಧಾನ ಪರಿಷತ್ ಕಲಾಪವನ್ನು ವೀಕ್ಷಣೆ ಮಾಡಿದರು. ಎರಡೂ ಸದನಗಳಲ್ಲಿ ವಿದ್ಯಾರ್ಥಿಗಳು ಕಲಾಪ ವೀಕ್ಷಿಸುವುದಕ್ಕೆ ವಿಧಾನಸಭೆಯ ಸಭಾಧ್ಯಕ್ಷರು ಮತ್ತು ಪರಿಷತ್ನ ಸಭಾಪತಿಗಳಿಂದ ಸಚಿವರಾದ ಮಧು ಬಂಗಾರಪ್ಪ ಅವರು ಅನುಮತಿ ಪಡೆದಿದ್ದರು. ಎರಡೂ ಸದನಗಳಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡು ಕಲಾಪ ವೀಕ್ಷಿಸಿ ನಿಜವಾಗ್ಲೂ ಪುಲಕಿತರಾದರು. ಆ ಬಳಿಕ ಸುವರ್ಣಸೌಧದ ವಿಶೇಷ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೊಂದಿಗೆ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಶರಣಬಸಪ್ಪ ದರ್ಶನಾಪುರ, ಶಿವಾನಂದ ಪಾಟೀಲ್, ವಿಧಾನ ಪರಿಷತ್ನ ಸದಸ್ಯರು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
IAS officers ಇದ್ದಾರೆ. ಇನ್ನು ಉಳ್ಕಿದ್ದು 62% ಬೇರೆ ಬೇರೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಬೇರೆ ಬೇರೆ ಇಲಾಖೆ. ಯಾಕೆಂದ್ರೆ ನನ್ನ ಸಂಖ್ಯೆ, ಶಾಲೆಗಳ ಸಂಖ್ಯೆ ಜಾಸ್ತಿ, ನಾನು ಹೆಚ್ಚು ಸಮಯ ತಗೊಳ್ಳಲ್ಲ. ಯಾಕೆಂದ್ರೆ ಅವರಿಗೆಲ್ಲ ಇವತ್ತು ಬಹಳ ಬ್ಯುಸಿ ಇದೆ. ನಾನು 2 ನಿಮಿಷ ಅವ್ರಿಗೆ ಜಾಸ್ತಿ ಹೆಚ್ಚು ನಾನು ತಗೊಳ್ಳೋದಿಲ್ಲ. ಜಾಫರ್ ಅವರು ಬಹಳ ಸಂತೋಷ ತಾವು ಬಂದಿದ್ದಕ್ಕೆ ನಿಮ್ಗೆ ಸ್ವಾಗತವನ್ನು ಎಲ್ಲ ಹೇಳಿ ಒಂದೆರಡು ಮಾತನ್ನ ಮಕ್ಕಳಿಗೆ, ಯಾಕೆಂದ್ರೆ ನಾಳೆ ದಿವಸ ಅವ್ರು ಇಲ್ಲಿ ಬಂದು ಕುತ್ಕೋಬೇಕು, ಅವ್ರು ಅಲ್ಲೂ ಬಂದು ಕುತ್ಕೋಬೇಕು, ಅಲ್ಲೂ ಬಂದು ಕುತ್ಕೋಬೇಕು. ಅದಕ್ಕೆ ಅವರಿಗೆ ಒಂದು ಮಾತನಾಡಿ ಫಸ್ಟ್ ಟೈಮ್ ಅವ್ರು ಬಂದಿದ್ದಾರೆ. ಯಾರು ವಿಧಾನಸೌಧ ನೀವು ನೋಡಿದ್ದೀರಾ ಅಂದ್ರೆ ಒಳಗೆ ಒಬ್ರು ಕೂಡ ಕೈ ಎತ್ತಲಿಲ್ಲ, ಅಂದ್ರೆ ಅವ್ರ ಲೈಫಲ್ಲಿ ನೋಡಿಲ್ಲ. ಆದ್ರೆ ನನ್ನ ಸೌಭಾಗ್ಯ ಇಂಥ ಅವಕಾಶವನ್ನು ಅವ್ರಿಗೆ ಕಲ್ಪಿಸ್ತಕ್ಕಂಥ ವ್ಯವಸ್ಥೆ ಅದು ನಮ್ಮ ಸುವರ್ಣಸೌಧದಲ್ಲಾಗಿದೆ. ಇವತ್ತು ಈ ಸಂದರ್ಭದಲ್ಲಿ ತಾವು ಎರಡು ಮಾತು ಮಕ್ಕಳಿಗೆ ಮಾತಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ಳೋದು. IAS officers ಇದ್ದಾರೆ. ಇನ್ನು ಉಳ್ಕಿದ್ದು 62% ಬೇರೆ ಬೇರೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಬೇರೆ ಬೇರೆ ಇಲಾಖೆ. ಯಾಕೆಂದ್ರೆ